ಗೀತಾ ಮಹಾತ್ಮೆ. ಯೇ ಮೇ ಮತಮಿದಂ ನಿತ್ಯಂ ಅನುತಿಷ್ಠಂತಿ ಮಾನವಾಃ ಶ್ರದ್ಧಾವಂತೋ ನ ಸೂಯಂತಃ ಮುಚ್ಯಂತೆ ತೇಪಿ ಕರ್ಮಭಿಃ. ಯಾರು ಶ್ರದ್ಧೆಯಿಂದ ಅಸೂಯೆಯನ್ನು ತೊರೆದು ಸದಾ ಕರ್ಮವನ್ನು ಮಾಡುವರೋ ಅವರೂ ಕೂಡ ಕರ್ಮಗಳಿಂದ ಬಿಡುಗಡೆ ಹೊಂದುತ್ತಾರೆ ಎಂದು ಶ್ರೀಕೃಷ್ಣ ಮೂರನೇ ಅಧ್ಯಾಯದ ಮೂವತ್ತೊಂದನೇ ಶ್ಲೋಕದಲ್ಲಿ ಹೇಳಿದ್ದಾನೆ. ಶ್ರೀಕೃಷ್ಣ ಹಿಂದೆ ಹೇಳಿದ ಶ್ಲೋಕದ ಭಾವದಲ್ಲಿ ಶ್ರದ್ಧೆ ಇಟ್ಟು ಕರ್ಮ ಮಾಡುವವರು ಕೂಡ ಕರ್ಮ ಪಾಶಗಳಿಂದ ಬಿಡುಗಡೆ ಹೊಂದುವರು. ಭಗವಂತನ ಭಕ್ತರಿಗೆ ಅವನಲ್ಲಿ ಮಾತ್ರವಲ್ಲ, ಯಾವ ವ್ಯಕ್ತಿಯ ಮೇಲಾಗಲಿ ಧರ್ಮದ ಮೇಲಾಗಲಿ ಅಸೂಯೆ ಇರಕೂಡದು. ಅಸೂಯೆ ಇಲ್ಲದಿರುವುದು ಎಂಬುದಕ್ಕೆ ಪರೋತ್ಕರ್ಷ ಸಹಿಷ್ಣುತೆ ಎನ್ನುವರು. ತನಗಿಂತಲೂ ಇನ್ನೊಬ್ಬ ಮುಂದುವರೆದು ಹೋಗುತ್ತಿದ್ದರೆ ಅವನನ್ನು ನೋಡಿ ಕರುಬುವುದಲ್ಲ, ದೇವರು ಅವನಿಗೆ ಒಳ್ಳೆಯದನ್ನು ಮಾಡಲಿ, ಅವನು ತನ್ನ ಗುರಿ ಸೇರಲಿ ಎಂದು ಹರಸಬೇಕು. ನನಗೆ ಇಲ್ಲದುದು ಇನ್ನೊಬ್ಬನಿಗೆ ಬಂದಾಗ ಅಸೂಯೆ ಪಡುವ ಬದಲು ಅವನಿಗಾದರೂ ಬಂತಲ್ಲ ಎಂದು ಅವನ ಆನಂದದಲ್ಲಿ ಭಾಗಿಯಾಗುವಂತಹ ಉದಾರ ಬುದ್ಧಿ ಇರಬೇಕು. ಭಗವಂತನೆಡೆಗೆ ಒಬ್ಬ ಹೋಗುತ್ತಿರುವನು ಎಂಬುದಕ್ಕೆ ಒಂದು ಲಕ್ಷಣವೇ ಅವನಲ್ಲಿ ಸಣ್ಣತನವಿಲ್ಲದೆ ಇರುವುದು. ಯಾರು ಅರ್ಪಿತ ಭಾವದಿಂದ ಕರ್ಮ ಮಾಡುವರೋ ಅವರಿಗೆ ಶಾಸ್ತ್ರಜ್ಞಾನದ ಬಗ್ಗೆ ಗೊತ್ತಿಲ್ಲದಿದ್ದರೂ ಶ್ರದ್ಧೆಯೊಂದಿದ್ದರೆ ಸಾಕು, ಅವನು ಬಂಧನದಿಂದ ಪಾರಾಗುವನು ಎಂದು ಶ್ರೀಕೃಷ್ಣ ಸಾರುವನು. ಇನ್ನು ಏನೇನು ಅವಶ್ಯಕತೆ ಅವನಿಗೆ ಇದೆಯೋ ಅದನ್ನೆಲ್ಲ ದೇವರೇ ಅವನಿಗೆ ಒದಗಿಸಿಕೊಡುವನು. ವೈದ್ಯ ರೋಗಿಯೊಬ್ಬನಿಗೆ ಕಾಯಿಲೆಗೆ ಔಷಧಿ ಕೊಡುತ್ತಾನೆ. ರೋಗಿಯಾದರೋ ಅಜ್ಞಾನಿ, ಅವನಿಗೆ ಈ ಕಾಯಿಲೆ ಹೇಗೆ ಬಂತೋ ಗೊತ್ತಿಲ್ಲ. ವೈದ್ಯ ಕೊಡುವ ಔಷಧಿ ತನ್ನ ದೇಹದ ಮೇಲೆ ಯಾವ ಪರಿಣಾಮವನ್ನು ಹೇಗೆ ಉಂಟು ಮಾಡುವುದು ಇದಾವುದೂ ಗೊತ್ತಿಲ್ಲ. ಆದರೂ ವೈದ್ಯನ ಔಷಧಿಯನ್ನು ಶ್ರದ್ಧೆಯಿಂದ ತೆಗೆದುಕೊಂಡರೆ ಅವನು ರೋಗದಿಂದ ಪಾರಾಗುವನು. ಮದ್ದು ಹೊಟ್ಟೆಗೆ ಹೋದ ಮೇಲೆ ಅದು ತನ್ನ ಕೆಲಸವನ್ನು ಮಾಡಿಯೇ ಮಾಡುವುದು. ವಿದ್ಯೆ ಬುದ್ಧಿ ಇದ್ದು ಶಾಸ್ತ್ರಗಳನ್ನು ವೇದಾಂತಗಳನ್ನು ಓದಿ ಅದರಲ್ಲಿ ನಂಬಿಕೆ ಇಲ್ಲದಿದ್ದರೆ ಅದರಿಂದ ಏನೂ ಪ್ರಯೋಜನವಿಲ್ಲ. ಭಗವಂತನ ಮಾತಿನಲ್ಲಿ ವಿಶ್ವಾಸ ಹೊಂದಿದ್ದರೆ ಯಾವ ಶಾಸ್ತ್ರಗಳನ್ನಾಗಲಿ ವೇದಗಳನ್ನಾಗಲಿ ಓದದಿದ್ದರೂ ದೇವರು ಅವನನ್ನು ಮೇಲೆತ್ತುವನು. ಶ್ರದ್ಧೆ ಅಷ್ಟು ಅಮೋಘವಾದದ್ದು ಮತ್ತು ಉಜ್ವಲವಾದದ್ದು ಎಂದು ಶ್ರೀಕೃಷ್ಣ ಹೇಳಿರುತ್ತಾನೆ. ಪ್ರತಿದಿನ ನಾವು ಸತ್ಸಂಗದಲ್ಲಿ ಸೇರಿ ಭಗವದ್ಗೀತೆಯ ಶ್ಲೋಕಗಳನ್ನು ಶ್ರದ್ಧೆ, ನಂಬಿಕೆ, ಭಕ್ತಿ, ಆತ್ಮವಿಶ್ವಾಸದಿಂದ ಕಲಿತು ಧನ್ಯರಾಗೋಣ. ಹರಿ ಓಂ ತತ್ಸತ್.